ಚಾರ್ವಾಕ ವೈಚಾರಿಕ ಮಹಾಮನೆಯ ಮಡಿಲಲ್ಲಿ ಸಂಸ್ಥೆಯ ವತಿಯಿಂದ ಜುಲೈ 28ರಂದು ಬೆಳಿಗ್ಗೆ 11:30ಕ್ಕೆ ದಮನಿತರ ಬಂಗಾರದ ದಿನ ಹಾಗೂ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಮಂಡ್ಯ ತಾಲೂಕು ಕಾಗೆಮಂಟಿ ಬೋರೆಗುಡ್ಡದಲ್ಲಿರುವ ಚಾರ್ವಾಕ ವೈಚಾರಿಕ ಮಹಾಮನೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಚಾರ್ವಾಕ ವೈಚಾರಿಕ ಮಹಾಮನೆಯ ಮಡಿಲಲ್ಲಿ ಸಂಸ್ಥೆಯ ಮುಖ್ಯಸ್ಥ ಮಾಚಹಳ್ಳಿ ಗಿರೀಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೋರೆಗುಡ್ಡದಲ್ಲಿ ಹಲವಾರು ವರ್ಷಗಳಿಂದ ಸಂಸ್ಥೆಯನ್ನು ರಚಿಸಿ ಚಟುವಟಿಕೆ ನಡೆಸಿಕೊಂಡು ನಾಟಕ ಪ್ರದರ್ಶನಗಳನ್ನು ನೀಡಲಾಗ್ತಾ ಇದೆ. ಈ ಸ್ಥಳದಲ್ಲಿ ಅಂಬೇಡ್ಕರ್, ಬುದ್ಧ ಅವರ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಅಂದು ಮನುಸ್ಮೃತಿ ಮತ್ತು ಭಾರತ ಸಂವಿಧಾನ ಕುರಿತು ನಾಟಕ ಪ್ರದರ್ಶನ ನಡೆಯಲಿದ್ದು, ನಾಟಕವನ್ನು ತಾವೇ ರಚಿಸಿರುವುದಾಗಿ ತಿಳಿಸಿದರು. ಲೋಕಸಭಾ ಸದಸ್ಯ ಸುನೀಲ್ ಬೋಸ್ ಅವರು ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಅಭಿನಂದಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಯತೀಂದ್ರ ಸಿದ್ದರಾಮಯ್ಯ, ದರ್ಶನ್ ಪುಟ್ಟಣ್ಣಯ್ಯ, ಶೋಷಿತ ಸಮಾಜಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ರಾಮಚಂದ್ರಪ್ಪ, ಅಭಿನಂದನಾ ಸಮಿತಿಯ ಅಧ್ಯಕ್ಷ ಅಹಿಂದ ಜವರಪ್ಪ, ರಾಜ್ಯ ಸಂಚಾಲಕ ಎಂಸಿ ಶಿವಪ್ರಸಾದ್, ಅಭಿನಂದನಾ ಸಮಿತಿ ಸಂಚಾಲಕ ಎಂಪಿ ಪರಮೇಶ್ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು.
ಇಲ್ಲಿಂದ ಸುಮಾರು ಒಂದು 12 ಕಿಲೋಮೀಟ್ರ್ ದೂರದಲ್ಲಿ ಕಾಗೆಮಂಟಿ ಬೋರೆಗುಡ್ಡ ಅಂತ ಇದೆ. ಅಲ್ಲಿ ನಿರಂತರವಾಗಿ ಸುಮಾರು 12 ವರ್ಷಗಳಿಂದ ರಂಗ ಚಟುವಟಿಕೆಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಹಿಂದೆ ನೀವು ಭಾಳಷ್ಟು ಬೆಂಬಲವನ್ನು ಕೊಟ್ಟಿದ್ರಿ. ಆರ್ಯ ದ್ರಾವಿಡ ಅಂತ 10 ಗಂಟೆಗಳ ಕಾಲ ನಾಟಕವನ್ನು ಮಾಡಿದಂಥ ಸಂದರ್ಭದಲ್ಲಿ ಅದೇ ಗುಡ್ಡದಲ್ಲಿ 2 ವರ್ಷ ಇದ್ವಿ. ಆಗ ನಿಮ್ಮೆಲ್ಲರೂ ಸಹಕಾರದಿಂದ ಅದು ಅತ್ಯದ್ಭುತವಾಗಿ ಯಶಸ್ವಿ ಆಯಿತು. ಅದರ ನಂತರ ಅದರ ಎದುರುಗಡೆ ಇರೋಂಥ ಬೋರೆಗುಡ್ಡ ನಮ್ಮದೇ ಆದ ಪಿತ್ರಾರ್ಜಿತ ಜಮೀನಿನಲ್ಲಿ ಅದನ್ನು ಟ್ರಸ್ಟ್ಗೆ ಮಾಡಿ ಆ ಜಾಗದಲ್ಲಿ 30 ಅಡಿ ಬುದ್ಧ, 25 ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರು, 25 ಅಡಿ ಬಸವಣ್ಣ, 16 ಅಡಿ ಮಹಾದೇವ, 16 ಅಡಿ ಮಂಟೇಸ್ವಾಮಿ, ಇವರು ಎಲ್ಲರೂ ಶಿಲ್ಪಾಕೃತಿಗಳನ್ನ ಮಾಡಿ ಅಲ್ಲಿ ಒಂದು ವೈಚಾರಿಕ ಮಹಾಮನೆ ಅಂತ ನಿರ್ಮಾಣ ಮಾಡಿದ್ದೀವಿ. ಸೊ ಆ ಜಾಗದಲ್ಲಿ ಇಡೀ 3 ಜಿಲ್ಲೆಗಳಿಂದ ಶೋಷಿತ ಸಮಾಜದ ಎಲ್ಲ ಬಂಧುಗಳು ಬಂದು ದಮನಿತರ ಬಂಗಾರದ ದಿನ ಅವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶೋಷಿತ ಸಮಾಜಗಳ ಆಶಾಕಿರಣವಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ದೀವಿ. ಅಲ್ಲಿಗೆ ಆ ಕಾರ್ಯಕ್ರಮಕ್ಕೆ ಅಭಿನಂದಿಸಲಿಕ್ಕೆ ನಮ್ಮೆಲ್ಲರೂ ನೆಚ್ಚಿನ ಯುವ ನಾಯಕರುಗಳಾದಂಥ ಸುನಿಲ್ ಬೋಸ್ ಅವರು ಬರ್ತಾ ಇದ್ದಾರೆ. ಮತ್ತು ಮಾನ್ಯ ಸನ್ಮಾನ್ಯ ಶ್ರೀ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ. ನಮ್ಮೆಲ್ಲರ ಜನಪ್ರಿಯ ಶಾಸಕರಾದ ನಮ್ಮ ಕ್ಷೇತ್ರದ ಶಾಸಕರಾದಂಥ ಶ್ರೀ ದರ್ಶನ್ ಪುಟ್ಟಣ್ಣಯ್ಯವರು ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ನಾಡಿನಾದ್ಯಂತ ಎಲ್ಲ ಪ್ರಗತಿಪರ ಚಿಂತಕರು ಮತ್ತು ಶೋಷಿತ ಸಮಾಜದ ಒಕ್ಕೂಟದ ಅಧ್ಯಕ್ಷರುಗಳು ಮತ್ತು ಸಾಹಿತಿಗಳು, ಲೇಖಕರು ಎಲ್ಲರೂ ಬರ್ತಾ ಇದ್ದಾರೆ.
ಅದಲ್ಲದೆ 3 ಜಿಲ್ಲೆಯಲ್ಲೂ ಸಮಿತಿಗಳನ್ನ ನೇಮಕ ಮಾಡಿ, ಇದು ಬರೀ 3 ಜಿಲ್ಲೆಗೆ ಸೀಮಿತ ಮಾಡಿಲ್ಲ ನಾವು. ಬೆಂಗಳೂರು, ಆನೇಕಲ್ಲು, ಚಿಕ್ಕಬಳ್ಳಾಪುರ, ನಿನ್ನೆ ಹೊಸಕೋಟೆಯಲ್ಲಿ ಸಭೆ ನಡೀತು. ಎಲ್ಲ ಇದರಿಂದನೂ ಒಂದು ಕಡೆ ಸೇರಿ ಒಂದು ಸಾಂಸ್ಕೃತಿಕವಾಗಿ ನಾವೆಲ್ಲ ಒಟ್ಟಾಗಿ ಒಂದು ಕಡೆ ಸೇರಿ ಒಂದು ಊಟ ಮಾಡೋದು, ನಮ್ಮ ನಾಯಕರನ್ನು ಗೌರವಿಸೋದು, ಆ ಮೂಲಕ ಒಂದು ಸಾತ್ವಿಕ ಚಿಂತನೆಯನ್ನು ನಡೆಸೋದು ಅಂತ ದಮನಿತರ ಬಂಗಾರದ ದಿನ ಅಂತ ಕಾರ್ಯಕ್ರಮ ಮಾಡ್ತಾಯಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಮಾನವ ಬಂಧುತ್ವ ವೇದಿಕೆಯ ದೇವರಾಜ ಕೊಪ್ಪ, ಶಿವಲಿಂಗಯ್ಯ, ಮಹಿಳಾ ಸಂಘಟನೆಯ ಜಯ, ಸುಧಾ ಉಪಸ್ಥಿತರಿದ್ದರು.